ಓಂ ಹಂ ಹನುಮತೆ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು B ಅನ್ನೋ ಅಕ್ಷರ ಇಟ್ಟಿರುವಂಥವ್ರ ಬಗ್ಗೆ ಮಾತಾಡೋಣ. ಟೂ ತೌಸಂಡ್ ಟ್ವೆಂಟಿ ಫೈವ್ ವರ್ಷ ಭವಿಷ್ಯ ಯಾವ ರೀತಿ ಇರುತ್ತೆ, B ಅನ್ನೋ ಅಕ್ಷರ ಯಾವ ಒಂದು ರಾಶಿಗೆ ಸೂಚನೆ ಕೊಡುತ್ತೆ, ಯಾವ ಒಂದು ನಂಬರ್ಗೆ ಸೂಚನೆ ಕೊಡುತ್ತೆ, ಮತ್ತು ಆಲ್ರೆಡಿ ಹೆಸರಿಟ್ಟಿರೋರು ಅವ್ರ ಲೈಫ್ ಯಾವ ರೀತಿ ಇರುತ್ತೆ, ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ, ಏನೆಲ್ಲ ಪಾಸಿಟಿವ್ ಥಿಂಗ್ಸ್ ಇದೆ, ಪ್ರತಿಯೊಂದು ನಾನು ಈ ಕಾರ್ಯಕ್ರಮದಲ್ಲಿ ನಿಮಗೋಸ್ಕರ ತಿಳಿಸ್ಕೊಡ್ತೀನಿ. B ಅನ್ನೋ ಅಕ್ಷರದವ್ರು ಎಷ್ಟು ಜನ ಇದ್ದೀರಲ್ಲ, ಸೊ ಒಂದು ಸ್ಮಾಲ್ ಚಿಕ್ಕ ಒಂದು ಗೇಮ್ ಆಡೋಣ. B ಅನ್ನೋ ಅಕ್ಷರದವರೆಲ್ಲ ನಿಮ್ಮ ಹೆಸರನ್ನ ಕಮೆಂಟಲ್ಲಿ ಹಾಕ್ತಾ ಇರಿ, ಮೇಡಮ್ ನನ್ನ ಹೆಸರು B ಅನ್ನೋ ಅಕ್ಷರದಿಂದ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿ. B ಅನ್ನೋ ಅಕ್ಷರ ಸೂಪರ್ ಆಗಿರುವಂಥ ಅಕ್ಷರ ಅಂತಲೇ ಹೇಳ್ಬೋದು. ಸಿ, ಎಲ್ಲದರಲ್ಲೂ ಒಂದಲ್ಲ ಒಂದು ಪಾಸಿಟಿವ್ ನೆಗೆಟಿವ್ ಥಿಂಗ್ಸ್ ಇದ್ದೇ ಇರುತ್ತೆ. ಈಗ ನಾವು ಎ ಅನ್ನೋ ಅಕ್ಷರ ಅಂತಂದರೆ ಎಸ್ ಟಾಪಲ್ಲಿ ಇರ್ತಾರೆ, ಬಟ್ ಅಗೇನ್ ಓವರ್ ಕಾನ್ಫಿಡೆನ್ಸಲ್ಲೂ ಪ್ರಾಬ್ಲಮ್ ಆಗುತ್ತೆ. B ಅಕ್ಷರ ಏನಾಗುತ್ತೆ, ಒಂದು ಸಿಂಗಲ್ ಸ್ಟ್ರೇಟ್ ಲೈನ್ ಇದೆ, ಸ್ಟ್ಯಾಂಡಿಂಗ್ ಲೈನ್, ಅದಕ್ಕೆ ಎರಡು circle, kind of a semi circle ಥರ ಬರುತ್ತೆ. ಆದರೆ ಹಾಫ್ ಸರ್ಕಲ್ಸ್ ಇದೆ, ಆದರೆ ಸ್ಟ್ಯಾಂಡಿಂಗ್ ಲೈನ್ಗೆ ಅದು ಕಂಪ್ಲೀಟ್ ಆಗ್ತಿದೆ, ಕರೆಕ್ಟ್ ಅಲ್ವಾ? ಅಗೇನ್ ಬ್ಯಾಲೆನ್ಸ್ಡ್ ಆಗಿರುವಂಥ ಒಂದು ಲೈಫ್ ಅಂತಲೇ ಹೇಳ್ಬೋದು. B ಅನ್ನೋ ಅಕ್ಷರ ವೆರಿ ಎಮೋಷನಲ್ ಆಗಿರುವಂತಹ ಪರ್ಸನಾಲಿಟೀಸ್ ಅಂತ ಹೇಳ್ಬೋದು ಅಲ್ವಾ? ತುಂಬ ಬೇಗ ಕಣ್ಣೀರು ಹಾಕ್ತಾರೆ, ಬೇಗ ಎಮೋಷ್ನಲ್ ಆಗ್ತಾರೆ, ಎಮೋಷ್ನಲ್ ಬ್ಲ್ಯಾಕ್ ಮೇಲು ಮಾಡ್ತಾರೆ, ರೈಟ್? ತುಂಬ ಜನ ನೀವು ಹುಟ್ಟಿರುವಂಥವ್ರು ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು. ಸೊ ನೋಡಿ, ನೀವು B ಅನ್ನೋ ಅಕ್ಷರ ಎಷ್ಟು ಕ್ಲೋಸ್ ಆಗಿ ರೆಲೆವೆಂಟ್ ಆಗುತ್ತೆ ಅಂತ. ನಮ್ಮ ಜ್ಯೋತಿಷ್ ಶಾಸ್ತ್ರದ ಪ್ರಕಾರವಾಗಿ B ಅನ್ನೋ ಅಕ್ಷರ ಅಂತ ಹೇಳಿದಾಗ ನಾವು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರ ಅಂತ ನೋಡಕ್ ಹೋದ್ರೆ, ನೀವು B ಅಕ್ಷರದ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರನೇ ಇಟ್ಟಿದ್ದೀರಾ ಅಂದ್ರೆ ನಿಮ್ಮದು ಧನಸ್ಸು ರಾಶಿ ಆಗಿರುತ್ತೆ. ಅದರಲ್ಲಿ ಬರುವಂತಹ ಮೂರು ನಕ್ಷತ್ರದಲ್ಲಿ ಯಾವುದಾದ್ರೂ ಒಂದು ನಕ್ಷತ್ರ ಆಗುತ್ತೆ. ಯಾಕೆಂದ್ರೆ B ಅನ್ನೋ ಅಕ್ಷರ ಕೆಲವು ಭ, ಬಿ, ಬೋ ಈ ರೀತಿ ಸ್ಪ್ಲಿಟ್ ಆಗಿದೆ. ಧನಸ್ಸು ರಾಶಿಗೂ ಒಂದು ಅಕ್ಷರ ಕೊಟ್ಟಿದ್ದಾರೆ, ಪೂರ್ವಾಷಾಢಕ್ಕೂ ಒಂದು ಅಕ್ಷರ ಬಂದಿದೆ, ಉತ್ತರಾಷಾಢಕ್ಕೂ ಒಂದು ಅಕ್ಷರ ಬಂದಿದೆ. ಧನಸ್ಸು ರಾಶಿ ಮುಖ್ಯವಾಗಿ ಗುರುಗಳ ಒಂದು ಅಧಿಪತಿ ಇರುವಂತಹ ರಾಶಿ. ಇದಕ್ಕೆ ಮೂರು ನಕ್ಷತ್ರಗಳು. ಮೊದಲಿಗೆ ಮೂಲ ನಕ್ಷತ್ರ, ಸ್ವಲ್ಪ ಡೇಂಜರ್ ನಕ್ಷತ್ರ ಅಂತೆಲ್ಲ ನೀವು ತುಂಬಾನೇ ಕಾನ್ಸಿಕ್ವೆನ್ಸಸ್ ಅಂದರೆ ಕೆಲವೊಂದು ಎಕ್ಸಾಂಪಲ್ಸ್ ನೀವು ನೋಡಿರ್ತೀರ. ಮೂಲ ನಕ್ಷ ಮೂಲ ನಕ್ಷತ್ರ ಅಥವಾ ಯಾರಾದರೂ ಅಸ್ಟ್ರಾಲಜರ್ಸ್ ಹೇಳಿರ್ತಾರೆ, ಮೂಲ ನಕ್ಷತ್ರ ತುಂಬ ಮಹಾ ಅಂದರೆ ಭಯಂಕರ ನಕ್ಷತ್ರ, ಮಹಾ ನಕ್ಷತ್ರ. ಆ ನಕ್ಷತ್ರದಲ್ಲಿ ಜನನಾಗಿರೋರ್ದು ಲೈಫ್ ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ, ಮ್ಯಾರಿಟಲ್ ಇಶ್ಯೂಸ್ ಇರುತ್ತೆ, ಸ್ವಲ್ಪ ಮಟ್ಟಿಗೆ ಇರಬಹುದು. ಬಟ್ ಎಷ್ಟೋ ಜನ ಮೂಲ ನಕ್ಷತ್ರದವರು ಚೆನ್ನಾಗೇ ಇದ್ದಾರೆ, ಏನೂ ಸಮಸ್ಯೆ ಇಲ್ಲ, ಆರಾಮಾಗಿದ್ದಾರೆ. ಇನ್ಫ್ಯಾಕ್ಟ್ ಅವ್ರ ಲೈಫಲ್ಲಿ ತುಂಬ ಉನ್ನತವಾಗಿರೋ ಸ್ಥಾನಕ್ಕೂ ಸಹ ಹೋಗಿದ್ದಾರೆ, ತುಂಬ ಹೈ ಲೆವೆಲ್ ಪೊಸಿಷನ್. ಅಷ್ಟಕ್ಕೂ ಯಾಕೆ ನಮ್ಮ ನಾವು ಪೂಜೆ ಮಾಡುವಂತಹ ಸರಸ್ವತಿ, ಆ ದೇವಿ ಸರಸ್ವತಿಯ ನಕ್ಷತ್ರ ಮೂಲ ನಕ್ಷತ್ರ, ರೈಟ್? ನವಗ್ರಹ ಅಂದರೆ ನಾವು ನವರಾತ್ರಿಗಳಲ್ಲಿ ಒಂಬತ್ತು ದಿನಗಳಲ್ಲಿ ನಾವು ಮೂಲ ನಕ್ಷತ್ರದಲ್ಲೇ ಸರಸ್ವತಿ ಆಹ್ವಾನ ಮಾಡುವಂಥದ್ದು, ಸರಸ್ವತಿ ಪೂಜೆ ಮಾಡುವಂಥದ್ದು. ಅಂದರೆ ಸರಸ್ವತಿ ಹುಟ್ಟಿರುವಂತಹ ನಕ್ಷತ್ರ ಮೂಲ ನಕ್ಷತ್ರ. ಇನ್ನೂ ಯಾಕೆ ನಾವು ಪೂಜೆ ಮಾಡುವಂತಹ ಆಂಜನೇಯ ಎಷ್ಟು ಜನಕ್ಕೆ ಫೇವ್ರೆಟ್ ಗಾಡ್ ಅಲ್ವಾ? ತುಂಬ ಫೇವ್ರೆಟ್ ಗಾಡು, ಫೇವರಬಲ್ ಗಾಡ್ ಕೂಡ. ಎಷ್ಟು ಜನಗಳಿಗೆ ಅನುಗ್ರಹ ಆಗಿಲ್ಲ. ಆಂಜನೇಯ ಹುಟ್ಟಿರುವಂಥ ನಕ್ಷತ್ರ ಮೂಲ ನಕ್ಷತ್ರ. ಸರಿ, ಮೂಲ ನಕ್ಷತ್ರಕ್ಕೆ ಅಧಿಪತಿ ಬರುವಂಥದ್ದು ಕೇತುವಿನ ಒಂದು ಅಧಿಪತ್ಯ ಬರುತ್ತೆ. ಹಾಗೆ ಪೂರ್ವಾಷಾಢ ನಕ್ಷತ್ರಕ್ಕೆ ಶುಕ್ರನ ಆಧಿಪತ್ಯ ಬರುತ್ತೆ, ಹಾಗೆ ಉತ್ತರಾಷಾಢ ನಕ್ಷತ್ರಕ್ಕೆ ಸೂರ್ಯನ ಆಧಿಪತ್ಯ ಬರುತ್ತೆ. ಸೊ ಈ ಮೂರು ನಕ್ಷತ್ರದಲ್ಲಿ ಯಾವುದಾದ್ರೂ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತೀರಾ, ಬ ಅನ್ನೋ ಅಕ್ಷರ ನಿಜವಾಗ್ಲೂ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇಟ್ಟಿದ್ರೆ ಈ ಒಂದು ನಾವು ಪ್ರಿಡಿಕ್ಷನ್ಸ್ನ ನೋಡಬಹುದು. ಅದೇ ಪ್ರಕಾರ ಇಲ್ಲ ಮ್ಯಾಮ್ ನನಗೆ ನನ್ನ ಒಂದು ರಾಶಿ ನಕ್ಷತ್ರದ ಮೇಲೆ ಹೆಸರಿಟ್ಟಿಲ್ಲ, ಸೊ ಹಾಗೆ ಲೈಕ್ ನ್ಯೂಮರಾಲಜಿಕಲಿ ಬಂದಿದೆ, ಬ ಅನ್ನೋ ಅಕ್ಷರ ತುಂಬ ಚೆನ್ನಾಗಿದೆ ಅಂತ B ಅನ್ನೋ ಅಕ್ಷರದಲ್ಲಿ ಹೆಸರಿಟ್ಟಿದ್ದಾರೆ. ಸೊ ಈ ಒಂದು ಪ್ರಿಡಿಕ್ಷನ್ಸ್ ಅಂದರೆ ನಾವು ನ್ಯೂಮರಾಲಜಿಕಲಿ ಎರಡನೇ ಸಂಖ್ಯೆಯ ಒಂದು ಆಧಿಪತ್ಯ ಬರುತ್ತೆ. B ಅನ್ನೋ ಅಕ್ಷರಕ್ಕೆ ನಾವು ಸಂಖ್ಯೆ ಎರಡನ್ನ ಕೊಡ್ತೀವಿ. ಟೂ ಝೀರೋ ಟೂ ಫೈವ್ನಲ್ಲಿ ಹೆಚ್ಚು B ಅಂದರೆ ಎರಡು ಅನ್ನುವಂಥದ್ದಿದೆ. ಎರಡನೇ ಸಂಖ್ಯೆ ಎಗೇನ್ ಚಂದ್ರನ ಒಂದು ವಿಶೇಷ ಎಮೋಷ್ನಲ್ ಥಿಂಗ್ಸ್ ಕೊಡುತ್ತೆ. ತುಂಬ ಎಮೋಷ್ನಲ್ ಆಗಿರುವಂತಹ ಒಂದು ಎಲಿಮೆಂಟ್ಸ್ ಇರ್ಬೋದು ಈ B ಅನ್ನೋ ಅಕ್ಷರದಲ್ಲಿ ಇಟ್ಕೊಂಡಿರೋಂಥವ್ರು. ತುಂಬ ಟ್ರಾವೆಲ್ ಫ್ರೀಕ್ ಇರ್ತೀರಾ, ತುಂಬಾ ಬ್ಯಾಲೆನ್ಸ್ಡ್ ಇರ್ತೀರಾ. ಸೊ ಸೆಮಿ ಸರ್ಕಲ್ಸ್ ಹೇಗೆ B ಅನ್ನೋ ಅಕ್ಷರಕ್ಕೆ ಒಂದು ರೀತಿಯಲ್ಲಿ ಬ್ಯಾಲೆನ್ಸ್ಡ್ ಲೈಫ್ ಸಿಗುತ್ತೆ, ಆ ರೀತಿ ಒಂದು ಬ್ಯಾಲೆನ್ಸ್ಡ್ ಲೈಫ್ ನಾವು ಕಾಣಬಹುದು B ಅನ್ನೋ ಅಕ್ಷರದಲ್ಲಿ ಹುಟ್ಟಿರೋಂಥವ್ರಿಗೆ. ಇನ್ನು ಏನೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ನೋಡ್ಬೋದು B ಅನ್ನೋ ಅಕ್ಷರ. ಯಾರಾದರೂ ಇಷ್ಟಪಡ್ತಿದ್ರೆ ಲವ್ ಲೈಫ್ ಇತ್ತು ಅಂತಂದರೆ ಸ್ವಲ್ಪ ಮಟ್ಟಿಗೆ ನಾ ಹೇಳ್ದಂಗೆ ಎಮೋಷ್ನಲ್ ಇದು ಮಾಡ್ತಾರೆ. ಯಾರಾದರೂ ಈಗ ಫಾರ್ ಎಕ್ಸಾಂಪಲ್ ಇಷ್ಟಪಡ್ತಿರೋಂಥವ್ರು ಊರಿಗೆ ಹೋಗ್ತಿದ್ದಾರೆ, ದೂರ ಆಗ್ತಿದ್ದಾರೆ, ಅಥವಾ ಎಲ್ಲೋ ಒಂದು ಸ್ವಲ್ಪ ದಿನ ಮಾತಾಡಿಲ್ಲ, ಇಂಥ ಒಂದು ಸಂದರ್ಭಗಳಲ್ಲೆಲ್ಲ ತುಂಬಾ ನೀವು ಮಿಸ್ ಆಗುವಂಥ ಒಂದು ಸಿ ಫೀಲಿಂಗ್ಸ್ನ ನೋಡ್ತೀರಾ. B ಅನ್ನೋ ಅಕ್ಷರದವ್ರಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಯ್ಯೋ ನನ್ನ ನನ್ನ ನಾನು ಇಷ್ಟಪಡುವಂಥವ್ರು ದೂರ ಹೋಗ್ಬಿಟ್ಟಿದ್ದಾರೆ, ನಾನು ಇಷ್ಟಪಡುವಂಥವ್ರು ನನ್ನ ಮಾತಾಡಿಸ್ತಿಲ್ಲ. ತುಂಬ ಹೆಚ್ಚು ಸೋಷಿಯಲ್ ಲೈಫ್ನ ಇಷ್ಟಪಡುವಂಥವ್ರು, ಕೇರ್ನ ಇಷ್ಟಪಡುವಂಥವ್ರು. ಸೊ ದಯವಿಟ್ಟು ಕೇರ್ ಮಾಡಿ. ನಿಮ್ಮ ಯಾರಾದರೂ ನೀವು ಮದುವೆ ಆಗಿರೋಂಥ ಅಕ್ಷರದಲ್ಲಿ B ಅನ್ನೋ ಅಕ್ಷರದವ್ರು ಇತ್ತು ಅಂದರೆ ಖಂಡಿತ ಕೇರ್ ಮಾಡಿ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ದೊಡ್ಡ ದೊಡ್ಡ ಆಸೆ ಪಡೋದಿಲ್ಲ ಅವರು, ಸಣ್ಣ ಸಣ್ಣದಾಗಿರುವಂತಹ ಕೇರ್ ತುಂಬ ಇಷ್ಟಪಡ್ತಾರೆ. ಎಮೋಷ್ನಲ್ ಥಿಂಗ್ಸಲ್ಲಿ ತುಂಬ ಅವ್ರಿಗೆ ಆಸೆ ಆಗುತ್ತೆ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಿಲ್ಲ ಅಥವಾ ನನ್ನನ್ನು ಒಂದು ಲೆವೆಲಲ್ಲಿ ಇಟ್ಟು ಕಡಿಮೆ ಹೋಗ್ತಿದೆ ಅಂದ್ರೂ ಅವ್ರ ಕೆಲಸ ಸಹಿಸೋಕ್ಕಾಗಲ್ಲ, ಕರೆಕ್ಟಾ? So they expect the same level of respect, ಅದೇ ಸೇಮ್ ಲೆವೆಲ್ ಆಫ್ ಕೇರ್ ಮತ್ತು ಸೇಮ್ ಲೆವೆಲ್ ಆಫ್ ಏನು ಎಕ್ಸ್ಪೆಕ್ಟೇಷನ್ಸು. ಈಗ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ನೀವು ಇಲ್ಲೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಆಗೋದಿಲ್ಲ. ನೀವು ಅದೇ ಒಂದು ಲೆವೆಲಲ್ಲೇ ಆ ಎಕ್ಸ್ಪೆಕ್ಟೇಷನ್ಸ್ನ ಮೀಟ್ ಮಾಡಿದಾಗ ಅವ್ರಿಗೆ ಇಷ್ಟ ಆಗುತ್ತೆ, ರೈಟಾ? ಮೂರ್ನ ಅಂದರೆ ಚಂದ್ರನ ಒಂದು ಆಧಿಪತ್ಯ ಬರುವಂಥದ್ದು, ಚಂದ್ರನ ಎಮೋಷ್ನಲ್ ಥಿಂಗ್ಸ್ನ ನೋಡೋದ್ರಿಂದ B ಅನ್ನೋ ಅಕ್ಷರದವರು ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ಸ್ನ ಹೊಂದಿರ್ತಾರೆ. ಟೂ ಝೀರೋ ಟೂ ಫೈವ್ನಲ್ಲಿ ಎರಡು ಎರಡು ಹೆಚ್ಚಿದೆ, ಫೈವ್ನ ಸೇರಿದಾಗ ನಮಗೆ ಟೋಟಲ್ ಬರುವಂಥದ್ದು ನೈನ್. ಸೊ ಈಗ ಟೂ ಝೀರೋ ಟೂ ಫೈವ್ಗೂ B ಅನ್ನೋ ಅಕ್ಷರಕ್ಕೂ ಸ್ವಲ್ಪ ಮಧ್ಯ ಕ್ಲ್ಯಾಶಸ್ ಖಂಡಿತ ಆಗೇ ಆಗುತ್ತೆ. ಎಮೋಷ್ನಲ್ ಥಿಂಗ್ಸ್ ಈಗ ಮಾರ್ಸ್ ಅಂತ ನೋಡಿದಾಗಲೂ ಅಷ್ಟೇ ತುಂಬಾ ಡೈನಾಮಿಕ್ ಆಗಿರುವಂತಹ ಒಂದು ಪ್ಲಾನೆಟ್ ಅಂತಲೇ ಹೇಳ್ಬೋದು. ಎಗೇನ್ ಮೂನ್ ನಮಗೆ ಕಾಣ್ತಿರೋದ್ರಿಂದ ಇದು ಕೂಡ ಎಮೋಷ್ನಲ್ ಥಿಂಗ್ಸ್ ಮೈಂಡಿಗೆ ಸಂಬಂಧಪಟ್ಟಾಗೆ, ಅಂದರೆ ಇಂಟೆಲೆಕ್ಟ್ ಇದೆ, ಮೈಂಡಿಗೆ ಸಂಬಂಧಪಟ್ಟಾಗೆ ಕ್ವಿಕ್ ಡಿಸಿಷನ್ಸ್ ತಗೊಳುತ್ತೆ. ಮಾರ್ಸ್ ಸಹ ಕ್ವಿಕ್ ಡಿಸಿಷನ್ಸ್ ತಗೊಳುತ್ತೆ. ಅವಾಗ ಏನಾಗುತ್ತೆ, ಕೆಲವು ಸಂದರ್ಭಗಳಲ್ಲಿ ಕ್ಲ್ಯಾಶಸ್ ಆಗಬಹುದು. ಎಗೇನ್ B ಅನ್ನೋ ಅಕ್ಷರದಲ್ಲಿ ಹುಟ್ಟಿರೋಂಥವ್ರು ಅಷ್ಟೇ ಮೂನ್ಗೆ ಮಾರ್ಸ್ ಅಷ್ಟು ಇದಾಗೋದಿಲ್ಲ, ಅಂದರೆ ಮ್ಯಾಚ್ ಆಗೋದಿಲ್ಲ. ಕೆಲವು ವಿಚಾರಗಳಲ್ಲಿ ಅವರು ಹೈ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಇವರ ಕೆಲವೊಂದು ಲೋ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಕೆಲವೊಂದು ಕ್ಲಾಶಸ್ ಸಾಧ್ಯ ಖಂಡಿತ ಸಾಧ್ಯ ಇದೆ. First half of the year superb ಇದೆ. ಈ ಟ್ರಾನ್ಸಿಟ್ಸ್ ಎಲ್ಲ ಆದಮೇಲೆ, ಅಂದರೆ ಈ ರಾಹುವಿನ ಟ್ರಾನ್ಸಿಟ್, ಕೇತು ಟ್ರಾನ್ಸಿಟ್ಟು ಸ್ಪೆಷಲಿ ಗುರುವಿನ ಟ್ರಾನ್ಸಿಟ್ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಮಟ್ಟಿಗೆ ಲೋ ಆಗುತ್ತೆ, ಫಾಲ್ ಆಗುತ್ತೆ, ಓವರ್ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ. ಬಿಸ್ನೆಸ್ ಮಾಡ್ತಿರೋಂಥವ್ರು ಎಲ್ಲ ಚೆನ್ನಾಗಿ ನಡೀತಿತ್ತಲ್ವಾ, ಏನಾಯಿತು ಅನ್ನೋಂಥ ಒಂದು ವಿಚಾರಗಳು ಬರಬಹುದು. ವಿಶೇಷವಾಗಿ ಈ ಒಂದು ಬ್ರೇಸ್ಲೆಟನ್ನು ನೀವು ಹಾಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ಮೂನ್ಗೆ ಸಂಬಂಧಪಟ್ಟಂಗೆ ಈ ಒಂದು B ಅನ್ನೋ ಅಕ್ಷರದಲ್ಲಿ ಇಟ್ಕೊಂಡಿರೋಂಥವ್ರು, ಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ಫೈವ್ಗೆ B ಅಕ್ಷರದಲ್ಲಿ ಹುಟ್ಟಿರೋಂಥವ್ರು, ಆ ಹೆಸರನ್ನ ಇಟ್ಕೊಂಡಿರೋಂಥವ್ರು, ಹೆಸರನ್ನ ಮ್ಯಾಚ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಿ, ನೀವು ಕರೆದಾಗ ಆ ವೈಬ್ರೇಷನ್ಸ್ ಬರುತ್ತಲ್ಲ, ಆ ಹೆಸರಿನ ಒಂದು ಒಬ್ರು ಯಾರಾದರೂ ಕರೆದಾಗ ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತಲ್ಲ, ತುಂಬ ಇಂಪಾರ್ಟೆಂಟ್. ಸಕ್ಸಸ್ಫುಲ್ ಕೆರಿಯರ್ಗೆ, ಸಕ್ಸಸ್ಫುಲ್ ಬಿಸ್ನೆಸ್ಗೆ ಈ ಒಂದು ಬ್ರೇಸ್ಲೆಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳು ಎಜುಕೇಷನ್ ಮಾಡ್ತಿರೋಂಥವ್ರು ಡಲ್ ಆಗೋಕ್ಕೂ ಚಾನ್ಸಸ್ ಇದೆ ತುಂಬಾ. ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ತುಂಬ ಡಲ್ ಆಗ್ಬೋದು, ಅವರಿಗೂ ಸಹ ಈ ಒಂದು ಬ್ರೇಸ್ಲೆಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿ, ಇಲ್ಲಾಂದರೆ ಮೇಡಮ್ ನನಗೆ ತುಂಬ ಡೌಟ್ಸ್ ಇದೆ, ನನ್ನ ಕನ್ಸಲ್ಟೇಷನ್ ಮುಖಾಂತರ ಮಾಡ್ಕೋಬೇಕು. ತುಂಬ ಜನ ಮಾಡಿದ್ದೀರಾ ಕೆಲಸ, ತುಂಬ it's it's a great ಇದು ಡಿಸಿಷನ್ ಅಂತಲೇ ಹೇಳ್ಬೋದು. ನೀವು ಡೌಟ್ಸ್ ಇತ್ತು ನಿಮ್ಮ ಜಾತಕದ ಪ್ರಕಾರ ನೀವು ಚೆಕ್ ಮಾಡಿ ನೀವು ಮುಂದುವರಿಯೋದು ಕೂಡ ತುಂಬ ಇಂಪಾರ್ಟೆಂಟು. ಎಷ್ಟೋ ಸಲ ಜನರಲ್ ಆಗಿ ನೀವು ತೊಗೊಂಡಿರ್ತೀರ, ಖಂಡಿತ ತುಂಬ ಜನ ಕಾಲ್ ಮಾಡಿ ಹೇಳ್ತಿರ್ತೀರ, ಮೇಡಮ್ ನಾವೊಂದು ಯಂತ್ರ ತೊಗೊಂಡ್ವಿ, ನಾವು ಬ್ರೇಸ್ಲೆಟ್ ತೊಗೊಂಡ್ವಿ, ತುಂಬ ಹೆಲ್ಪ್ ಆಯಿತು ನಮಗೆ, ನಮ್ಗೆ ಅದರಿಂದ ತುಂಬಾ ಬೆನಿಫಿಟ್ ಆಯಿತು ಅಂತ ಹೇಳಿ thank you so much ಅಂತ ಹೇಳ್ತಾ ನೀವು ಆ ನಂಬರ್ಗೆ ಕಾಲ್ ಮಾಡಿ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ಮುಖಾಂತರ ತೊಗೋಬೋದಾ, ನೀವು ಹಾಗೆ ತೊಗೊಳ್ಬೋದಾ, ನಿಮ್ಮ ಒಂದು ಪ್ರಶ್ನೆಗಳ ಅನುಸಾರ ನಿಮಗೆ ಅವರು ಸಜೆಷನ್ಸ್ ಕೊಡ್ತಾರೆ. ಕನ್ಸಲ್ಟೇಷನ್ ಇದ್ದರೆ ಅವಶ್ಯಕತೆ ಆಗುತ್ತೆ, ಯಾವ ರೀತಿ ಕನ್ಸಲ್ಟೇಷನ್ ತೊಗೊಳ್ಬೋದು, ಪ್ರತಿಯೊಂದು ನಿಮಗೆ ಡೀಟೇಲ್ಸು ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಈ B ಅನ್ನೋ ಅಕ್ಷರ ಇನ್ನೇನು ಇನ್ನೇನೆಲ್ಲ ನೋಡ್ಬೋದು ಮೇಡಮ್ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ? ವಿಶೇಷವಾಗಿ ಮ್ಯಾರಿಟಲ್ ಪ್ರಾಬ್ಲಮ್ಸು ಕೂಡ ಹೆಚ್ಚಾಗೋ ಚಾನ್ಸಸ್ ನಾವು ಕಾಣ್ಬೋದು. ಗುರುವಿನ ಒಂದು ಟ್ರಾನ್ಸಿಟ್ ಆದಮೇಲೆ ಅಥವಾ ರಾಹುಕೇತು ಟ್ರಾನ್ಸಿಟ್ಸ್ ಆದಮೇಲೆ ಮ್ಯಾರಿಟಲ್ ಪ್ರಾಬ್ಲಮ್ಸ್. ಬಟ್ ಮದುವೆ ಆಗದೇ ಇರೋರಿಗೆ ವಿಶೇಷ first half of the year ಮದುವೆಯ ಒಂದು ಚಾನ್ಸಸ್ ಜಾಸ್ತಿ ಇದೆ. ಮದುವೆ ಬೇಗ ಸೆಟ್ ಆಗುತ್ತೆ, ಬೇಗ ಅರ್ಲಿ ಮ್ಯಾರೇಜ್ ಆಗಿಬಿಡುತ್ತೆ. ಅಂದರೆ ಬೇಗ ಸೆಟ್ ಆಗಿ ಬೇಗ ಮದುವೆ, ಅರ್ಲಿ ಅಂದರೆ not age ವೈಸಲ್ಲ, ಬೇಗ ಅಂದರೆ ಕೆಲವು ಸಲ ಏನಾಗುತ್ತೆ ಟೈಮ್ ಸಿಗೋದಿಲ್ಲ ನಿಮಗೆ. ಬಂದರು ನೋಡಿದ್ರು ಮೇಡಮ್ ಹದಿನೈದು ದಿನದಲ್ಲೇ ಮದುವೆ ಆಗೋಯ್ತು, ಎಷ್ಟು ಜನ ಆ ಥರ ಆಗಲಿಲ್ಲ ಹೇಳಿ. ಸೊ ಅದೇ ರೀತಿಯಲ್ಲೇ ಒಂದು ಅರ್ಲಿ ಮ್ಯಾರೇಜ್, ಬೇಗ ಫಾಸ್ಟ್ ಮ್ಯಾರೇಜ್ ಆಗುವಂಥ ಚಾನ್ಸಸ್ಸು ನಾವು ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಕಾಣ್ತೀವಿ. ಸೊ ಇದರೊಟ್ಟಿಗೆ ಬೇರೆ ಏನಾದರೂ ಒಂದು ಪರಿಹಾರ ಅಂದರೆ ದುರ್ಗಾ ದೇವಿಯ ಒಂದು ಆರಾಧನೆ ಮಾಡುವಂಥದ್ದು. ಓಂ ದುಮ್ ದುರ್ಗಾಯ ನಮಃ ಈ ಒಂದು ಮಂತ್ರವನ್ನು ಹೆಚ್ಚಾಗಿ ನೀವು ಕೇಳುವಂಥದ್ದು. ನಿಮಗಿಲ್ಲ ಅಂದರೆ ಲಿಂಕ್ ಇದೆ ಡಿಸ್ಕ್ರಿಪ್ಷನಲ್ಲೂ ನಿಮಗೆ ಲಿಂಕ್ ಸಿಗುತ್ತೆ. ನಮ್ಮದೇ ಚಾನಲಲ್ಲಿ ಓಂ ದುಮ್ ದುರ್ಗಾಯ ನಮಃ ಪ್ಲೇ ಮಾಡ್ತಾ ಬಿಡಿ, ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನಿಮ್ಮ ಲೈಫ್ ಕೂಡ ಸಕ್ಸಸ್ಫುಲ್ ಆಗುತ್ತೆ, ಕೆರಿಯರಲ್ಲಿ ತುಂಬ ಪ್ರಾಸ್ಪೆಕ್ಟ್ಸ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.